ಡ್ರೋನ್ ವಿರುದ್ಧ ವಿನಯ್ ಮತ್ತೆ ಆರೋಪ. ಇನ್ಮುಂದೆ ಅಗ್ರೆಸಿವ್ ಆಗಿ ಆಡಲ್ಲ, ಸುಖ ಸುಮ್ನೆ ಆರೋಪ ಮಾಡಲ್ಲ, ಯಾರನ್ನೂ ಅಪಮಾನಿಸಲ್ಲ ಎಂದು ಪ್ರಾಮಿಸ್ ಮಾಡಿದ್ದ ವಿನಯ್ ತಮ್ಮ ಮಾತಿಗೆ ಬದ್ಧರಾಗಿ ಉಳಿದುಕೊಳ್ಳಲಿಲ್ಲ. ಪ್ರಾಮಿಸ್ ಮಾಡಿದ ಐದೇ ಐದು ದಿನಕ್ಕೆ ಮಾತು ತಪ್ಪಿದ್ದಾರೆ. ಯಾರ ಬಗ್ಗೆಯೂ ಅವಮಾನ ಹಾಗೂ ಅನುಮಾನ ಪಡುವ ರೀತಿಯಲ್ಲಿ ಮಾತನಾಡಬಾರದು ಎಂದು ಕಿಚ್ಚ ಸುದೀಪ್ ಈ ಹಿಂದೆ ವಿನಯ್ ಅವರ ಕಿವಿ ಹಿಂಡಿದ್ರು, ಮತ್ತೆ ಈಗ ಅದನ್ನೇ ಮಾಡಿದ್ದಾರೆ. ಈ ವಾರ ಬಿಗ್ ಬಾಸ್ ಮನೆಗೆ ಕಂಟೆಸ್ಟೆಂಟ್ಗಳ ಕುಟುಂಬಸ್ಥರು ಆಗಮಿಸಿದ್ರು. drone pratap ಅವರ ತಂದೆ ತಾಯಿ ಕೂಡ ಬಂದಿದ್ರು. ಆ ಸಮಯದಲ್ಲಿ ಡ್ರೋನ್ ಒಂದು ಹಾರುತ್ತಾ ಬಿಗ್ ಬಾಸ್ ಮನೆ ಪ್ರವೇಶಿಸಿತು. ಆ ಡ್ರೋನ್ ಕಂಡ ಪ್ರತಾಪ್ ಸಂಭ್ರಮಿಸಿದ್ರು. ಮನೆಯೊಳಗೆ ಇರುವ ಇತರ ಸದಸ್ಯರಿಗೆ ಆ ಡ್ರೋನ್ ತೋರಿಸುತ್ತಾ ಇದನ್ನ ನಿರ್ಮಾಣ ಮಾಡಿದ್ದು ನಾನೇ ಎಂದು ಪರಿಚಯಿಸಿದ್ರು. ಆ ಸಮಯದಲ್ಲಿ ತುಕಾಲಿ ಸಂತು ಈ ಡ್ರೋನ್ ಹಾರಿಸೋದು ಹೇಗೆ ಎಂದು ಕೇಳಿದ್ರು. ಅದಕ್ಕೆ ಪ್ರತಾಪ್ ಉತ್ತರಿಸಲಿಲ್ಲ. ಈ ವಿಚಾರವು ರಾತ್ರಿ ಮತ್ತೆ ಚರ್ಚೆಗೆ ಬಂತು. ವಿನಯ್, ಕಾರ್ತಿಕ್ ಮತ್ತು ನಮ್ರತಾ ಬಳಿ ಬಂದ ಮೈಕಲ್ ಡ್ರೋನ್ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಡ್ರೋನ್ ಬಂದಾಗ ಅದನ್ನ ಹಾರಿಸೋದು ಹೇಗೆ ಅಂತ ತುಕಾಲಿ ಸಂತೋಷ್ ಅವರು ಕೇಳಿದ್ರು. ಅದಕ್ಕೆ ಪ್ರತಾಪ್ ಉತ್ತರಿಸಲೇ ಇಲ್ಲ. ಬಹುಶಃ ಪ್ರತಾಪ್ ಅವರಿಗೆ ಡ್ರೋನ್ ಹಾರಿಸೋದು ಗೊತ್ತಿಲ್ಲ ಅನ್ಸುತ್ತೆ, ಇಲ್ಲದೇ ಇದ್ರೆ ಉತ್ತರಿಸಿರೋರು ಅಂತಾರೆ ಮೈಕಲ್. ಹೌದೌದು ಎನ್ನುವಂತೆ ನಮ್ರತಾ ಮತ್ತು ಕಾರ್ತಿಕ್ ತಲೆ ಆಡಿಸ್ತಾರೆ. ಆದ್ರೆ ಅದನ್ನ ವಿನಯ್ ಒಪ್ಪಲ್ಲ. ಡ್ರೋನ್ ಹಾರ್ಸೋಕೆ ಬರಬಹುದು, ಆದ್ರೆ ನಿರ್ಮಾಣ ಮಾಡೋಕೆ ಬರಲ್ಲ ಎಂದು ಆರೋಪ ಮಾಡ್ತಾರೆ. ಈ ಹಿಂದೆಯೂ ಬಿಗ್ ಬಾಸ್ ಮನೆಯಲ್ಲಿ ಡ್ರೋನ್ ತಯಾರಿಕೆಯ ವಿಚಾರವಾಗಿ ಚರ್ಚೆ ನಡೆದಿದೆ. ಇದನ್ನೇ ಇಟ್ಕೊಂಡು ಪ್ರತಾಪ್ ಅವರನ್ನ ಗೇಲಿ ಮಾಡಲಾಗಿತ್ತು. ಅವನು ಬೋಗಸ್ ಎಂದೆಲ್ಲ ಮಾತಾಡ್ಕೊಂಡಿದ್ರು ಕೆಲವರು. ಇದನ್ನ ಸುದೀಪ್ ಗಂಭೀರವಾಗಿ ತೆಗೆದುಕೊಂಡಿದ್ರು. ಪ್ರತಾಪ್ ಅವರನ್ನ ಗೇಲಿ ಮಾಡಿದವರಿಗೆ ಚಳಿ ಬಿಡಿಸಿದ್ರು. ಈಗ ಮತ್ತೆ ಅದೇ ವಿಚಾರ ದೊಡ್ಮನೆಯಲ್ಲಿ ಚರ್ಚೆಗೆ ಬಂದಿದೆ. ವಿನಯ್ ಆರೋಪವನ್ನು ಮಾಡಿದ್ದಾರೆ. ಮತ್ತೆ ಸುದೀಪ್ ಇದಕ್ಕಾಗಿ ವಿನಯ್ಗೆ ಕ್ಲಾಸ್ ತಗೋತಾರಾ? ಕಾದ್ ನೋಡ್ಬೇಕು. Digital desk, public music.